ನಮಸ್ಕಾರ ವೀಕ್ಷಕರೇ, ಹಕ್ಕಿಜ್ವರ birdflu ಭೀತಿ ಹೆಚ್ಚಾಗ್ತಾನೆ ಇದೆ. ಈ ಒಂದು ಕಾರಣದಿಂದ ಹಕ್ಕಿಜ್ವರ ನಿಯಂತ್ರಣಕ್ಕಾಗಿ ಪಶುಸಂಗೋಪನಾ ಇಲಾಖೆ ಕೆಲವು ಮಾರ್ಗಸೂಚಿಯನ್ನು ಪ್ರಕಟಗೊಳಿಸಿದೆ. ಆದಾಗ್ಯೂ ಕೇಂದ್ರ ಸರ್ಕಾರ ಕೆಲವು ಗೈಡ್ಲೈನ್ಸ್ಗಳನ್ನು ಬಿಡುಗಡೆಗೊಳಿಸಿದೆ. ಅದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕೂಡ ಕೆಲವು ಗೈಡ್ಲೈನ್ಸ್ಗಳನ್ನ ಬಿಡುಗಡೆಯನ್ನು ಮಾಡಿದೆ. ಸೊ ಇದರಲ್ಲಿ ಏನೆಲ್ಲ ಇದೆ ವಿಷಯಗಳು ಅಂತ ನೋಡೋದಾದರೆ, ಕೋಳಿ ಸೇವನೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇಂತಹ ಸಂದರ್ಭಗಳಲ್ಲಿ ಏನೆಲ್ಲ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮಗೆ ಗೈಡ್ಲೈನ್ಸ್ಗಳನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಅಧಿಕ ಉಷ್ಣಾಂಶದಿಂದ ಕನಿಷ್ಠ ಮೂವತ್ತು ನಿಮಿಷ ಕೋಳಿಯನ್ನು ಬೇಯಿಸಿ ಕೋಳಿ ಮಾಂಸ ಅಥವಾ ಮೊಟ್ಟೆಯನ್ನು ಸೇವಿಸಬಹುದು ಅಂತಕ್ಕಂಥದ್ದು. ಹಾಗೆ ಕೋಳಿ ಮಾಂಸವನ್ನು ಅಡುಗೆಗೆ ತಯಾರಿ ಮಾಡ್ತಕ್ಕಂಥವ್ರು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕು. ಅಡುಗೆಗಾಗಿ ಕೋಳಿ ಮಾಂಸವನ್ನು ತಯಾರು ಮಾಡಿದ ನಂತರ ಈ ನಂದು ನಂಜುನಾಶಕದಿಂದ ಕೈಗಳನ್ನು ಅಥವಾ ಸೋಪಿಂದ ಶುದ್ಧವಾಗಿ ಕೈಯನ್ನು ತೊಳ್ಕೋಬೇಕು ಅಂತಕ್ಕಂಥದ್ದು. ಹಾಗೆ ಹಸಿ ಕೋಳಿ ಮಾಂಸ, ಅದರ ದ್ರವಗಳು ಅಥವಾ ಬೇಯಿಸಿದ ಮೊಟ್ಟೆಯನ್ನು ಬೇಯಿಸದೇ ಉಪಯೋಗಿಸುವ ಆಹಾರ ಪದಾರ್ಥಗಳು ಸಂಪರ್ಕಕ್ಕೆ ಬಾರದಂತೆ ಎಚ್ಚರವನ್ನು ವಹಿಸಬೇಕಾಗ್ತದೆ. ಹಾಗೆ ಬೇಯಿಸದೇ ಇರತಕ್ಕಂಥ ಅಥವಾ ಅರಬೆಂದ ಮೊಟ್ಟೆಯನ್ನು ತಿನ್ನಬಾರ್ದು. ಹಾಗೆ ಅಧಿಕ ಉಷ್ಣಾಂಶದ ವಾತಾವರಣದಲ್ಲಿ ವೈರಾಣುಗಳು ಹೆಚ್ಚಿನ ಕಾಲ ಬದುಕೋದಿಲ್ಲ. ಆ ದೃಷ್ಟಿಯಿಂದ ಹೆಚ್ಚಾಗಿ ಚೆನ್ನಾಗಿ ಬೇಯಿಸಿ ತಿನ್ನುವಂಥದ್ದು, ಅದರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಹಾಗೆ ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮವಾಗಿ ಸಾರ್ವಜನಿಕರು ಅನಗತ್ಯವಾಗಿ ಕೋಳಿ ಫಾರಮ್ಗೆ ಭೇಟಿಯನ್ನು ನೀಡಬಾರ್ದು ಅಂತ ಗೈಡ್ಲೈನ್ಸಲ್ಲಿ ಹೇಳಲಾಗಿದೆ. ಕೋಳಿ ಫಾರ್ಮ್ನಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಕೆಲಸಗಾರರು ತಮ್ಮ ಬಟ್ಟೆ, ಶೂ, ಕೈಕಾಲುಗಳಿಗೆ ನಂಜುನಾಶಕವನ್ನು, ದ್ರಾವಣವನ್ನು ಸಿಂಪಡಿಸ್ಕೊಡ್ಬೇಕು ಅಂತಕ್ಕಂಥದ್ದು. ಕೋಳಿ ಸಾಕಾಣಿಕೆಗೆ ಬೇಕಾಗ್ತಕ್ಕಂಥ ಸಲಕರಣೆಗಳನ್ನು ಸಲಕರಣೆಗಳನ್ನು ಬೇರೆ ಕೋಳಿ ಫ ಬೇರೆ ಕೋಳಿ ಫಾರ್ಮ್ನಿಂದ ಪಡೆಯಬೇಕಾದ್ರೆ ಸ್ಯಾನಿಟೈಸೇಷನ್ ಮಾಡಬೇಕು ಮತ್ತು ನಂಜುನಾಶಕವನ್ನು ಅಳವಡಿಸಬೇಕು. ಕೋಳಿ ಪಂಜರಗಳನ್ನು ದಿನನಿತ್ಯ ಶುಚಿ ಮಾಡ್ತಕ್ಕಂಥದ್ದು, ಆಹಾರ ಮತ್ತು ನೀರನ್ನು ಪ್ರತಿದಿನ ಬದಲಾಯಿಸುವಂಥದ್ದು, ಕೋಳಿ ಫಾರಮ್ನಲ್ಲಿ ಬೇರೆ ಹಕ್ಕಿಗಳು ಕೋಳಿಗಳ ಸಂಪರ್ಕಕ್ಕೆ ಬಾರದಂತೆ ಎಚ್ಚರ ವಹಿಸಬೇಕು ಅಂತಕ್ಕಂಥದ್ದನ್ನೆಲ್ಲ ಹೇಳ್ತಾ ಇದೆ. ಹಾಗೆಯೇ ಸಾಮಾನ್ಯವಾಗಿ ನಾವು ಇನ್ನೂ ಒಂದಷ್ಟು ವಿಷಯಗಳನ್ನ ಹೇಳಬೇಕು ಅಂತಂದರೆ, ನಾವು ಕೋಳಿಯನ್ನು ಸದ್ಯಕ್ಕೆ ತಿನ್ನುವಂಥವರು ಅದನ್ನು ಮುಂದೂಡುವುದು ಬಹಳ ಮುಖ್ಯ ಅಂತ ಅನ್ನಿಸ್ತದೆ. ಒಂದಷ್ಟು ದಿನ ಅದನ್ನು ಮಾಂಸ ಸೇವನೆಯನ್ನು ತ್ಯಜಿಸ್ಬಿಟ್ರೆ ಭಾಳ ಒಳ್ಳೆಯದಾಗ್ತದೆ ಅಂತಕ್ಕಂಥದ್ದು. ಸೊ ಈ ವಿಚಾರಗಳನ್ನೆಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಥರದ ಗೈಡ್ಲೈನ್ಸ್ಗಳನ್ನು ಕೊಟ್ಟಿದೆ. ಇದು ಇಂದಿನ ಮಾಹಿತಿ. ಧನ್ಯವಾದಗಳು.